ವೀಕ್ಷಕರ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಕರ್ನಾಟಕಕ್ಕೆ ಬಂದಂತ ಮೋದಿಯವರು ಮಾತೆತ್ತಿದ್ರೆ ಗುಜರಾತ್ ಮಾಡಲ್ ಬಗ್ಗೆ ಮಾತನಾಡ್ತಾರೆ. ಅಷ್ಟು ಮಾತಾಡಿದ್ರೆ ಹಾಳಾಗೋಗ್ಲೇ. ಅದ್ರ 2014ರಿಂದ ನಾವು ಕೇಳ್ತಾ ಇದ್ವಿ, ಅದ್ರ ಬಗ್ಗೆ ಮಾತಾಡಿದ್ರೆ ಪ್ರಯೋಜನ ಇಲ್ಲ. ಆದರೆ ಕರ್ನಾಟಕದಲ್ಲಿ ಬಂದು ಕನ್ನಡ ನೆಲದಲ್ಲಿ ನಿಂತು ಓಟನ್ನ ಕೇಳೋದ್ರ ಬದಲು ಕರ್ನಾಟಕದ ಬಗ್ಗೆ ಕಿಂಡಲ್ ಮಾಡ್ತಾರೆ. ಬೆಂಗಳೂರನ್ನ ಟ್ಯಾಂಕರ್ ಸಿಟಿ ಅಂತ ಕರೀತಾರೆ, ಬೆಂಗಳೂರು ಟ್ಯಾಂಕರ್ ಸಿಟಿ ಅಂತ ಕರೀತಾರೆ. ಹಾಗಾದ್ರೆ ಬೆಂಗಳೂರು ಟ್ಯಾಂಕರ್ ಸಿಟಿ ಆದ್ರೆ ಗುಜರಾತ್ ಮಾಡಲ್ ಅಂತ ನೀವು ಹೇಳ್ತೀರಲ್ಲ ಮೋದಿ ಅವರೇ, ಗುಜರಾತ್ನ ಎಷ್ಟರ ಮಟ್ಟಿಗೆ ಅಭಿವೃದ್ಧಿಯನ್ನ ಮಾಡಿದ್ದೀರಾ? ಏನೆಲ್ಲ ಕೆಲಸಗಳನ್ನು ಮಾಡಿದ್ದೀರಾ ನೀವಲ್ಲಿ? ನಾವು ಟ್ಯಾಂಕರ್ನಾದ್ರೂ ಕೊನೆ ಪಕ್ಷ ಶುದ್ಧ ಕುಡಿಯುವ ನೀರನ್ನ ಕೊಡ್ತಾ ಇದ್ದೇವೆ. ಆದ್ರೆ ನೀವು ಯಾವ ಮಟ್ಟದ, ಯಾವ ಪ್ರಮಾಣದ, ಎಷ್ಟು ಗುಣಮಟ್ಟದ ನೀರನ್ನ ಕೊಡ್ತಾ ಇದ್ದೀರಾ? ಎಷ್ಟು ಗುಣಮಟ್ಟದ ನೀರನ್ನ ನಿಮ್ಮ ಗುಜರಾತಿನಲ್ಲಿ ಸಪ್ಲೈಯನ್ನ ಮಾಡ್ತಿದ್ದೀರಾ? ಅದು ಒಂದು ವರ್ಷ ಅಲ್ಲ, 2 ವರ್ಷ ಅಲ್ಲ, ಸತತವಾಗಿ 30 ವರ್ಷಗಳ ಕಾಲ ಮುಖ್ಯ ಇದಾಗಿದ್ರಲ್ಲ, ಅಧಿಕಾರದಲ್ಲಿ ಇದ್ದೀರಲ್ಲ, 10 ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರಿ, ಉಳಿದಂತೆ ಪ್ರಧಾನಮಂತ್ರಿ 10 ವರ್ಷ ಪ್ರಧಾನಮಂತ್ರಿ ಆಗಿದ್ದೀರಿ. ಸತತವಾಗಿ 30 ವರ್ಷಗಳಿಂದ ನಿಮ್ಮದೇ ಸರ್ಕಾರ ಇದೆ ಗುಜರಾತಲ್ಲಿ. ಗುಜರಾತಲ್ಲಿ ಯಾವ ಗುಣಮಟ್ಟದ ನೀರನ್ನ ನೀವು ಕೊಡ್ತಾ ಇದ್ದೀರಾ? ಕರ್ನಾಟಕದಲ್ಲಿ ಟ್ಯಾಂಕರ್ ಅಲ್ಲಿ ನೀರು ಕೊಟ್ಟರು ಕೂಡ, ಅದೇ ಬೆಂಗಳೂರು ಟ್ಯಾಂಕರ್ ಸಿಟಿ ಆದ್ರೂ ಕೂಡ 4 ಲಕ್ಷ ಟ್ಯಾಕ್ಸ್ ಅನ್ನ ನಿಮಗೆ ಕಟ್ತಾ ಇದೆ. ನೀವು ಇಂಡಿಯಾ ಸರ್ಕಾರವನ್ನು ನಡೆಸ್ತಾ ಇದ್ದೀರಲ್ಲ, ನಿಮ್ಮ ಸರ್ಕಾರವನ್ನು ನಡೆಸಲಿಕ್ಕೆ 4 ಲಕ್ಷ ಕೋಟಿ ಹಣವನ್ನ ಕರ್ನಾಟಕ ಕೊಡ್ತಾ ಇದೆ. ಕರ್ನಾಟಕದ ಬೆಂಗಳೂರು ಸಿಟಿ ಕೊಡ್ತಾ ಇದೆ. ಬೆಂಗಳೂರು ಸಿಟಿ ನಿಮಗೆ ಟ್ಯಾಕ್ಸ್ ಅನ್ನ ಕಟ್ತಾ ಇದೆ, ಅಷ್ಟು ಟ್ಯಾಕ್ಸ್ ಅನ್ನ. ಇದು ಟ್ಯಾಂಕರ್ ಸಿಟಿ ಆದ್ರೂ ಕೂಡ ಬೆಂಗಳೂರಲ್ಲಿ ಅದು ಈ ಬಾರಿ ಏಳ ತೀರದ ಬರಗಾಲ. ಬರಗಾಲಕ್ಕೆ ದುಡ್ಡು ಕೊಡಿ ಅಂದ್ರೆ ಆಗಲ್ಲ ನಿಮಗೆ. ಬರಗಾಲಕ್ಕೆ ಕೊಟ್ಬಿಡ್ರಪ್ಪ, 18,000 ಕೊಡಿ, ನಾವೇನೋ ಮಾಡ್ಕೊಳ್ತೀವಿ, ಕುಡಿಯಕ್ ನೀರ್ ಕೊಡ್ಬೇಕು, ದುಡ್ಡು ಕೊಡಿ ಅಂದ್ರೆ, ಬರಗಾಲ ಬಂದಿದೆ ನಮಗೆ, ಕುಡಿಯಕ್ ನೀರಿಲ್ಲ, 18,000 ಕೋಟಿ ಕೊಡಿ ಅಂತ ಅಂದ್ರೆ ಅದ್ರಲ್ಲಿ ಡ್ರಾಮಾವನ್ನ ಮಾಡ್ತೀರಾ, ನಾಟಕವನ್ನ ಆಡ್ತೀರಾ, ರಾಜಕಾರಣವನ್ನ ಮಾಡ್ತೀರಾ. ಆದ್ರೆ ಇಲ್ಲಿ ಬಂದು ನಿಂತ್ಕೊಂಡು ಟ್ಯಾಂಕರ್ ಸಿಟಿ ಆಯ್ತು ಬೆಂಗಳೂರು ಅಂತ ಹೇಳ್ತೀರಾ. ಗುಜರಾತ್ ಅಲ್ಲಿ ನೀವು ಪ್ರಧಾನಮಂತ್ರಿಯಾಗಿ, ಆ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೊನೆ ಪಕ್ಷ ಟ್ಯಾಂಕರ್ನಾದ್ರೂ ನೀರು ಕೊಟ್ಟಿದ್ದೀರಾ? ಆ ಬಂದರ್ ಅನ್ನೋ ಒಂದು ನಗರದಲ್ಲಿ ಇವತ್ತು ಕೂಡ ಕೊಳಚೆ ನೀರನ್ನ ಕುಡಿದು ಬರುತ್ತಿದ್ದಾರಂತೆ ಜನ. ನಮ್ಮಲ್ಲಿ ನಾಯಿ ಕುಡಿಯಕ್ಕೂ, ನಾಯಿಯನ್ನು ತೊಳಿಲಿಕ್ಕೂ ಕೂಡ ಆ ನೀರನ್ನ ಬಳಸಲ್ಲ. ಪ್ರಾಣಿಗಳನ್ನ ತೊಳಿಲಿಕ್ಕೆ ನಮ್ಮ ಹಳ್ಳಿಗಳಲ್ಲಿ ದನವನ್ನು ತೊಳಿತಾರೆ, ದನ ಮತ್ತೆ ಎಮ್ಮೆಯನ್ನು ಮೈ ತೊಳಿತಾರೆ. ಅದಕ್ಕೂ ಕೂಡ ನಿಮ್ಮಲ್ಲಿ ಕುಡಿಯೋ ನೀರಿದೆಯಲ್ಲ, ಅದನ್ನ ಬಳಸಲ್ಲ ನಾವು. ಅಷ್ಟು ಶುದ್ಧವಾದಂತ ನೀರನ್ನು ನಮ್ಮಲ್ಲಿ ಬಳಸ್ತಾ ಇದ್ದಾರೆ. ನಮ್ದು ಟ್ಯಾಂಕರ್ ಸಿಟಿ ಆದ್ರೂ ಕೂಡ ಶುದ್ಧವಾದ ನೀರನ್ನ ಕೊಡ್ತಾ ಇದ್ದಾರೆ ನಮ್ಮ ಟ್ಯಾಂಕರ್ಗಳಲ್ಲಿ. ಜೊತೆಗೆ ಒಂದು ರೇಟ್ ಕೂಡ ಫಿಕ್ಸ್ ಮಾಡಿದ್ದಾರೆ. ನೀವು ಹೇಳ್ದಂಗೆ ಅದನ್ನ ದಂಧೆ ಮಾಡ್ತಾ ಇಲ್ಲ, ಅದಕ್ಕೂ ಕೂಡ ಒಂದು ಪ್ರೈಸ್ ಇದೆ, ಒಂದು ಮುಖಬೆಲೆಯನ್ನ ಫಿಕ್ಸ್ ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚನ್ನ ನೀವು ತಗೊಳ್ಳುವಾಗಿಲ್ಲ ಟ್ಯಾಂಕರ್ ಅವರು ಅಂತ. ಕರ್ನಾಟಕದಲ್ಲಿ ಬರಗಾಲ ಇಲ್ಲ ಅಂದ್ರೆ ಅಂತ ಸ್ಥಿತಿ ಇಲ್ಲ, ಬಟ್ ಬರಗಾಲ ಇದೆ. ಆ ಕಾರಣಕ್ಕೆ ಕುಡಿಯೋ ನೀರಿಗೆ ಇಷ್ಟು ಹಣ ಬೇಕು ಅಂತ ಇಟ್ಟಿದ್ದಾರೆ ನಿಮ್ ಮುಂದೆ. ನಮ್ಗೆ ಕುಡಿಯೋ ನೀರಿಗೆ ಇಷ್ಟು ಹಣ ಬೇಕು ಕೊಡಿ, ನಾವು ಶುದ್ಧ ಕುಡಿಯೋ ನೀರನ್ನು ಸಪ್ಲೈ ಮಾಡ್ತಾ ಇದ್ದೀವಿ ಅಂತ. ಆದ್ರೆ ನೀವೇನ್ ಮಾಡ್ತೀರಾ? 18,000 ಕೋಟಿ ಹಣವನ್ನ ಕೇಳಿದ್ರೆ ನಾವು 3,000 ಕೋಟಿ ಕೊಟ್ಬಿಟ್ಟು ನಾಮ ಹಾಕ್ತೀರಾ ಕರ್ನಾಟಕಕ್ಕೆ. ಅದೇ ಬೆಂಗಳೂರು ನಿಮಗೆ 4 ಲಕ್ಷ ಕೋಟಿಯಷ್ಟು ಟ್ಯಾಕ್ಸ್ ಅನ್ನ ಕೊಡುತ್ತೆ. ಆದ್ರೆ ನೀವೇನ್ ಮಾಡ್ತೀರಾ? ರಿಟರ್ನ್ ಅಲ್ಲಿಗೆ 100 ಕೋಟಿಯನ್ನು ಕೊಡಲ್ಲ.
ಅಷ್ಟು ಹಣವನ್ನು ಕೊಡಲ್ಲ ಕುಡಿಯೋ ನೀರಿಗೆ, ಕೇಳಿದಷ್ಟು ಹಣವನ್ನು ಕೊಡಲ್ಲ. ಆನೆ ಬಾಯಿಗೆ ಮಜ್ಜಿಗೆಯನ್ನ ಹಾಕ್ತೀರಾ. ನೀವು ಭಾರಿ ಅಭಿವೃದ್ಧಿಯನ್ನು ಮಾಡಿದ್ರಿ ಅಂತ ಹೇಳ್ತೀರಲ್ಲ, ಟ್ರಂಪ್ ಬಂದಾಗ ಯಾಕೆ ನೀವು ಸ್ಲಮ್ಗೆ ಗೋಡೆಯನ್ನ ಕಟ್ಟಿದ್ರಿ? ಸ್ಲಮ್ ಮನೆ ಮಾಡ್ಬೇಕಿತ್ತಲ್ಲ ನೀವು ಅವತ್ತು. ಅಭಿವೃದ್ಧಿಯನ್ನ ಮಾಡಿದ್ರೆ, ಗುಜರಾತ್ ಮಾಡಲ್ ಮಾಡಿದ್ರೆ, ಸ್ಲಮ್ಗೆ ಯಾಕೆ ಸ್ವಾಮಿ ನೀವು ಅವತ್ತು ಗೋಡೆಯನ್ನ ಕಟ್ಟಿದ್ರಿ? ಗೋಡೆ ಕಟ್ಟಬಾರ್ದಿತ್ತಲ್ವಾ? ತುಂಬಾ ಚಿನ್ನದ ರಸ್ತೆ ಇರ್ಬೇಕಾಗಿತ್ತು ಗುಜರಾತ್ ಅಲ್ಲಿ. ನಿಮ್ಮ ಇಲ್ಲಿ ಯಾರೋ ಒಬ್ಬ ಇದಾವಲ್ಲ ಹೆಂಗ್ ಪುಂಗ್ಲಿ, ಅವನು ಆಗ ಪುಂಗ್ತಾನೆ ಇರ್ತಾನೆ ಇಲ್ಲಿ. ನಾವು ಚಿನ್ನದ ರಸ್ತೆಯನ್ನ ಮಾಡಿಸ್ಬಿಡ್ತೀವಿ, ಹೇಗಿರುತ್ತೆ ಗೊತ್ತಾ ನಿಮ್ಮ ಮನೆಯ ಮುಂದ್ಗಡೆ ರಸ್ತೆ, ಚಿನ್ನದ ರಸ್ತೆಯನ್ನ ಮಾಡುತ್ತೇವೆ ಅಂತ ಹೇಳಿದ್ರಲ್ಲ. ಕರ್ನಾಟಕದಂತೂ ನಾವು ಚಿನ್ನದ ರಸ್ತೆ ನೋಡ್ಲಿಲ್ಲ, ಗುಜರಾತ್ ಆದ್ರೂ ನೀವು ಮಾಡಿದ್ದೀರಾ ಚಿನ್ನದ ರಸ್ತೆಯನ್ನ? ಚಿನ್ನ ಬೇಡ ಹೋಗ್ಲಿ, ಸಿಮೆಂಟ್ ರಸ್ತೆಯನ್ನ ಮಾಡಿದ್ದೀರಾ? ಮಾಡಿದ ಮೇಲೆ ಒಂದ್ ವೇಳೆ ನೀವು ಮಾಡಿದ್ದೆ ಆದ್ರೆ ಟ್ರಂಪ್ ಬಂದಾಗ ಏಕೆ ಗೋಡೆಯನ್ನ ಕಟ್ಟಿದ್ರಿ? ಇವತ್ತು ಗುಜರಾತ್ ಎಷ್ಟು ಕೊಳಕಾಗಿದೆ ಅನ್ನೋದಕ್ಕೆ ನಾವು ಕೆಲವೊಂದು ವಿಡಿಯೋವನ್ನು ಹಾಕ್ತಾ ಇದ್ದೇವೆ, ಅದನ್ನು ನೋಡಿ. ಗುಜರಾತ್ ಇವತ್ತು ಕೂಡ ಏನು 10 ವರ್ಷದಿಂದ 21 ವರ್ಷದಿಂದ ಮಾಡಿದಂತಹ ವಿಡಿಯೋಗಳಲ್ಲ, 5-6 ತಿಂಗಳ ಹಿಂದೆ ಮಾಡಿರ್ತಕ್ಕಂಥದ್ದು. ಮೋದಿ ಮುಖ್ಯಮಂತ್ರಿಯಾಗಿ 10 ವರ್ಷ ಆಡಳಿತವನ್ನ ಮಾಡಿ, ಈ 10 ವರ್ಷ ಪ್ರಧಾನಮಂತ್ರಿಯಾಗಿ ಆಡಳಿತವನ್ನ ಮಾಡಿ, 30 ವರ್ಷಗಳ ಕಾಲ ಸತತವಾಗಿ ಬಿಜೆಪಿ ಸರ್ಕಾರ ಇದ್ರೂ ಕೂಡ ಗುಜರಾತ್ ಯಾವ ಪರಿ ನೀವು ಅಭಿವೃದ್ಧಿಯನ್ನ ಮಾಡಿದ್ದೀರಾ? ಹಚ್ಚ ಅನ್ನೋ ಒಂದು ನಗರದಲ್ಲಿ ಇವತ್ತು ಕೂಡ ದುಡ್ಡು ಕೊಟ್ಟು ಕೊಂಡ್ಕೊಂಡು ನೀರನ್ನ ಕುಡಿಬೇಕು, ಶುದ್ಧ ಕುಡಿಯುವ ನೀರಿಲ್ಲ. ದುಡ್ಡು ಕೊಟ್ರೆ ಮಾತ್ರ ಕುಡಿಯುವ ನೀರು. ಅದು ಆ ನೀರ್ ಬಿಡ್ತಕ್ಕಂಥದ್ದು ಹೇಗೆ ಅಂದ್ರೆ ಗುಜರಾತ್ ನಗರಕ್ಕೆ 1-2 ದಿವಸಕ್ಕೊಮ್ಮೆನೋ 3 ದಿವಸಕ್ಕೊಮ್ಮೆನೋ ಅಥವಾ ವಾರದಲ್ಲಿ 2 ದಿವಸ ಹೈಯೆಸ್ಟ್ ಅಂತ ನೀರು ಕೊಟ್ರೆ ಆ ನೀರನ್ನ ಕೊಡ್ತಾರೆ. ನೀವು ನಮ್ಮ ರಾಜ್ಯಕ್ಕೆ ಬಂದು ಬೆಂಗಳೂರಿನಂತ ಮಹಾನಗರದಲ್ಲಿ ನಿಂತ್ಕೊಂಡು, IT ಸಿಟಿಯಲ್ಲಿ ನಿಂತ್ಕೊಂಡು ನೀವು ಹೇಳ್ತೀರಾ ಇದು ಟ್ಯಾಂಕರ್ ಸಿಟಿ. ಕೊನೆಯ ಪಕ್ಷ ನಮ್ಮವರು ಟ್ಯಾಂಕರ್ ಶುದ್ಧ ಕುಡಿಯುವ ನೀರನ್ನ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ಮಾತನಾಡ ಇದೇ ಇಲ್ಲ ಬಿಡಿ, ಅರ್ಹತೆನೇ ಇಲ್ಲ ನಿಮಗೆ. ಕಾರಣ ಏನಂದ್ರೆ ಕೊನೆಯ ಪಕ್ಷ ನೀವು ಕುಡಿಯಕ್ಕೂ ಕೂಡ ಬರಗಾಲದಲ್ಲಿ ಹಣವನ್ನು ಬಿಡುಗಡೆ ಮಾಡಲಿಲ್ಲ. ಇಡೀ ಗುಜರಾತ್ ಅಷ್ಟೇ ಅಲ್ಲ, ನೀವು ಏನು ಗುಜರಾತ್ ಮಾಡಲ್ 2014ರಲ್ಲಿ ನೀವೇ ಹೇಳಿದ್ದು ಗುಜರಾತ್ ಮಾಡಲ್ ಅಂತ. ಯಾವುದು ಗುಜರಾತ್ ಮಾಡಲ್? ಗುಜರಾತ್ ಇಂದ ಎಷ್ಟು 1,500-2,000 ಕಿಲೋಮೀಟರ್ ಆಗ್ಬೋದು I think Gujarat ಇಂದ ಕರ್ನಾಟಕಕ್ಕೆ. ಅಲ್ಲಿಂದ ಕೂಲಿ ಮಾಡ್ಲಿಕ್ಕೆ ಇಲ್ಲಿಗೆ ಬರ್ತಾರೆ, ಇಲ್ಲಿ ವ್ಯಾಪಾರ ಮಾಡ್ಲಿಕ್ಕೆ ಬರ್ತಾರೆ. ಓಕೆ, ಎಲ್ಲ ರಾಜ್ಯದಲ್ಲೂ ವ್ಯಾಪಾರ ಮಾಡ್ಲಿಕ್ಕೆ ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ವ್ಯಾಪಾರ ಮಾಡ್ತಾರೆ. ಆದ್ರೆ ಕೂಲಿ ಮಾಡ್ಲಿಕ್ಕೆ ಇಲ್ಲಿಗೆ ಬರ್ತಾರೆ ಅಂದ್ರೆ ನೀವು ಯಾವ ಪಾರ್ಟಿ ಅಭಿವೃದ್ಧಿಯನ್ನ ಮಾಡಿರ್ಬೋದು ಸ್ವಾಮಿಯಲ್ಲಿ? ಉತ್ತರ ಪ್ರದೇಶ ಮಾಡಲ್ಲ ಅಂತ ಹೇಳ್ತೀರಾ. ಅದು ನಿಮ್ಮ ಭಕ್ತಿ ಪುಂಗ್ಲಿಗಳಿದಾವಲ್ಲ ಅವೇ ಹೇಳೋದು ಉತ್ತರ ಪ್ರದೇಶ ಮಾಡಲ್ಲ ಅಂತ. ಉತ್ತರ ಪ್ರದೇಶದಿಂದ ಕೂಲಿ ಮಾಡ್ಲಿಕ್ಕೆ ಕೂಲಿ ಸಿಗದೆ ಉತ್ತರ ಪ್ರದೇಶದಿಂದ ಇಲ್ಲಿಗೆ ಬರ್ತಾರೆ. 1,500 2,000 ಕಿಲೋಮೀಟರ್ ಅನ್ನ ತಿನ್ನ ಅನ್ನಕ್ಕೋಸ್ಕರ ಬರ್ತಾರೆ ಅಂದ್ರೆ ನೀವು ಯಾವ ಸೀಮೆ ಅಭಿವೃದ್ಧಿಯನ್ನ ಮಾಡಿದ್ದೀರಾ? ಅಷ್ಟೆಲ್ಲ ಅಭಿವೃದ್ಧಿಯನ್ನ ಮಾಡಿದ್ರೆ ಯಾಕೆ ನೀವು ಇನ್ನೂ ಕೂಡ ಅಷ್ಟೊಂದು ಹಿಂದುಳಿದಿದ್ದೀರಾ? ಯಾಕೆ ಟ್ಯಾಕ್ಸ್ ಅನ್ನು ಕಟ್ತಾ ಇಲ್ಲ? ನಮ್ಮ ರಾಜ್ಯದಲ್ಲಿ ಇರುವಷ್ಟು ಮೆಡಿಕಲ್ ಕಾಲೇಜ್ ನಿಮ್ಮಲ್ಲಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ, ಎಜುಕೇಶನ್ ಸೆಂಟರ್ಗಳಿಲ್ಲ. ಆ ಕಾರಣಕ್ಕೆ ಅಲ್ವಾ ನೀವು ನೀಟನ್ನು ಜಾರಿಗೆ ತಂದಿದ್ದು? ನೀವು ಅಷ್ಟು ಅಭಿವೃದ್ಧಿ ಮಾಡಿದ್ರೆ ನೀಟ್ ಯಾಕೆ ಜಾರಿಗೆ ತಂದ್ರಿ? ಯಾಕೆಂದ್ರೆ ಉತ್ತರ ಭಾರತದಲ್ಲಿ ಮೆಡಿಕಲ್ ಕಾಲೇಜ್ಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ, ಅದು ಪ್ರತಿಯೊಬ್ಬರಿಗೂ ಗೊತ್ತಿರ್ತಕ್ಕಂಥ ಕಹಿ ಸತ್ಯ. ಹಾಗಾಗಿ ನಮ್ಮ ಮಕ್ಕಳ ಇದ್ರ ಮೇಲೆ ಹೊಡಿಬೇಕು ಅನ್ನೋ ಕಾರಣಕ್ಕೆ ನೀವು ನೀಟನ್ನ ಜಾರಿಗೆ ತಂದ್ರಿ.
ಇಲ್ಲ ನಿಮ್ಮ ಮಕ್ಕಳು ಓದಲಿಕ್ಕೆ ಆಗಲ್ವಲ್ಲ. ಮೆಡಿಕಲ್ ಕಾಲೇಜ್ಗಳೆಲ್ಲ ಉತ್ತರ ಭಾರತದವ್ರಿಗೆ ನಿಮಗೆ ಐಡಿಯಾಸ್ ಇಲ್ಲ. ಕಾಲೇಜ್ಗಳು ಬೇಕು, ಎಜುಕೇಶನ್ ಸೆಂಟರ್ಗಳು ಆರಂಭ ಆಗ್ಬೇಕು, ಹೆಚ್ಚು ಹೆಚ್ಚು ಎಜುಕೇಶನ್ ಸೆಂಟರ್ಗಳು ಬೇಕು ಅನ್ನೋದು ನಿಮ್ಮಲ್ಲಿ ಐಡಿಯಾಸೇ ಇಲ್ಲ. ಆ ಕಾರಣಕ್ಕೆ ನೀವೇನ್ ಮಾಡಿದ್ರಿ ಅಂದ್ರೆ ನೀಟನ್ನ ಜಾರಿಗೆ ತಂದ್ರಿ. ನೀಟ್ ಜಾರಿಗೆ ತರಲಿಲ್ಲ ಅಂದ್ರೆ ನಿಮ್ಮಲ್ಲಿ ಡಾಕ್ಟರ್ಗಳ ಸಂಖ್ಯೆ ಎಷ್ಟು ಕಡಿಮೆ ಇದೆ ಅಂತ ಎಲ್ರಿಗೂ ಗೊತ್ತಿದೆ. ಒಂದು ಇಂಜಿನಿಯರಿಂಗ್ ಕಾಲೇಜ್ಗಳಿಲ್ಲ. ಹೇಳೋದು ಮಾತ್ರ Gujarat model, Uttar Pradesh model, UP model. ಸರಿಯಾದ ಅಭಿವೃದ್ಧಿಯನ್ನ ಮಾಡಿದ್ದೀರಾ, ಕುಡಿಯೋ ನೀರು ಕೊಡ್ತಾ ಇದ್ದೀರಾ, ರಸ್ತೆ ಮಾಡಿದ್ದೀರಾ, ಸೇತುವೆ ಕಟ್ಟಿಸ್ತೀರಾ, ಬೆಳಗ್ಗೆ ಸೇತುವೆ ಇನಾಗ್ರೇಷನ್ ಮಾಡ್ತೀರಾ, ಮಧ್ಯಾಹ್ನ ಬಿದ್ದೋಗುತ್ತೆ ಮುರ್ಕೊಂಡು. ಇದು ನಿಮ್ಮ ಮಾಡಲ್. ಕರ್ನಾಟಕ ಇದ್ದಿದ್ರಲ್ಲಿ ಸುಂದರವಾದ ನಗರ, ಸುಂದರವಾದ ನಗರಗಳಿದಾವೆ, ಅಷ್ಟೇ ಸದೃಢವಾದ ಅಭಿವೃದ್ಧಿಯನ್ನು ಹೊಂದಿದೆ. ನಿಜವಾಗ್ಲು ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಮಾತನಾಡುವ ಯಾವ ನೈತಿಕತೆ ಯಾವ ರಾಜಕಾರಣಿಗೂ ಇಲ್ಲ. ಕರ್ನಾಟಕ ನಿಜವಾಗಲೂ ಅಭಿವೃದ್ಧಿಯನ್ನ ಹೊಂದಿದೆ. ಆ ಕಾರಣಕ್ಕೆ ನಾವು ಟ್ಯಾಕ್ಸ್ ಕಟ್ಟೋದ್ರಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ನಾವು. ಕರ್ನಾಟಕ ಅಷ್ಟೇ ಅಲ್ಲ, ಕರ್ನಾಟಕ, ತಮಿಳುನಾಡು, ಮಹಾರಾಷ್ಟ್ರ, ಆಂಧ್ರ, ಕೇರಳ ಇವೆಲ್ಲವೂ ಕೂಡ ಶ್ರೀಮಂತ ರಾಜ್ಯಗಳು. ಅದು ನಿಮ್ಮ ಗಮನಕ್ಕಿರ್ಲಿ. ಆಕ್ಚುಲಿ ನೀವು ಮಾಡ್ಬೇಕಾಗಿದ್ದೇನೆಂದ್ರೆ ದಕ್ಷಿಣ ಭಾರತದ ಮಾಡಲ್ ಅಂತ ಸ್ಟಾರ್ಟ್ ಮಾಡಿ, ಆಗ ರಾಜ್ಯಗಳು ಉದ್ಧಾರ ಆಗ್ತವೆ, ಆಗ ದೇಶ ಉದ್ಧಾರ ಆಗ್ತದೆ. ನಿಮ್ಮ ಮಾಡಲ್ ಯಾವುದೇ ಕಾರಣ ನಮ್ಮ ಅಗತ್ಯ ಇಲ್ಲ. ನಮ್ದು ಟ್ಯಾಂಕರ್ ಸಿಟಿ ಆದ್ರೂ ಕೂಡ ನಾವ್ ಯಾವತ್ತೂ ಕೂಡ ಕುಡಿಯೋ ನೀರಿಗಾಗ್ಲಿ ಅಥವಾ ಬೇರೆ ನೀರಿಗಾಗ್ಲಿ ತೊಂದರೆಯನ್ನ ಮಾಡಿಲ್ಲ. ಆಮೇಲೆ ಬೆಂಗಳೂರು ಕೆಲವು ಭಾಗದಲ್ಲಿ ಏನಾಗ್ತದೆ ಅಂದ್ರೆ ಸ್ಮೂತ್ ವಾಟರ್ ಸಿಗಲ್ಲ, ಅಲ್ಲಿ ಮೃದು ನೀರು ಸಿಗಲ್ಲ, ಹಾರ್ಡ್ ವಾಟರ್ ಸಿಗುತ್ತೆ. ಸೊ ಅಂತ ಪ್ಲೇಸ್ಗಳಿಗೆ ಅನಿವಾರ್ಯವಾಗಿ ಇದು ಟ್ಯಾಂಕರ್ ಸಪ್ಲೈ ಮಾಡ್ಬೇಕಾಗುತ್ತೆ. ಆ ಕಾರಣಕ್ಕೋಸ್ಕರನೇ ಈಗ ಕರ್ನಾಟಕಕ್ಕೆ ಕುಡಿಯೋ ನೀರಿಲ್ಲ, ಟ್ಯಾಂಕರ್ ಸಪ್ಲೈ ಮಾಡ್ತಿದ್ದಾರೆ, ಬೆಂಗಳೂರಿಗೆ ಕುಡಿಯೋ ನೀರಿಲ್ಲ ಅನ್ನೋ ಒಂದು ಚೂರು ಅನುಕಂಪ ನಿಮ್ಗಿದ್ದಿದ್ರೆ ಮೇಕೆದಾಟು ಯೋಜನೆಗೆ ಪರ್ಮಿಷನ್ ಕೊಡ್ತಾ ಇದ್ರಿ. ಕೂಡಲೇ ಮೇಕೆದಾಟು ಪರ್ಮಿಷನ್ ಕೊಟ್ಟು ಅಲ್ಲಿ ಕುಡಿಯೋ ನೀರಿನ ಸಮಸ್ಯೆ ಆಗಿದೆ, ಆ ಒಂದು ಸಿಟಿಗೆ ಕುಡಿಯೋ ನೀರನ್ನು ನಾವು ಕೊಡ್ತಾ ಇದ್ದೀವಿ ಅಂತೇಳಿ ಕೊಟ್ಟು ಆಮೇಲೆ ನೈತಿಕವಾಗಿ ಬಂದು ನೀವು ಓಟನ್ನ ಕೇಳ್ತಾ ಇದ್ರಿ ಕರ್ನಾಟಕದಲ್ಲಿ ನಿಂತು. ಆ ಕೆಲಸವನ್ನು ನೀವು ಮಾಡಲ್ಲ, ಆ ಕೆಲಸವನ್ನು ಮಾಡಕ್ಕೆ ಹೋಗಲ್ಲ ನೀವು. ಆದ್ರೂ ಮಾತ್ರ ಇಲ್ಲಿ ನಿಂತ್ಕೊಂಡು ಕುಡಿಯೋ ನೀರಿಲ್ಲ ಕರ್ನಾಟಕದಲ್ಲಿ. ಯಾವ ನಿಮ್ಗೆ ಹೇಳಿದ್ ಕರ್ನಾಟಕದಲ್ಲಿ ಕುಡಿಯೋ ನೀರಿಲ್ಲ ಅಂತ, ಕುಡಿಯೋ ನೀರಿನ ಸಮಸ್ಯೆ ಇದೆ ಅಂತ? ಕುಡಿಯೋ ನೀರಿಗೆ ಬರಗಾಲ ಬಂದಿದ್ರಿಂದ ಸಮಸ್ಯೆ ಇದೆ. ನ್ಯಾಚುರಲ್ ಯಾವುದೇ ಕಾರಣ ಕರ್ನಾಟಕದಲ್ಲಿ ನಿಮ್ ತರ ಕೊಳಕು ನೀರನ್ನ, ಕೊಚ್ಚೆಗುಂಡಿ ನೀರನ್ನ ನಮ್ಮ ರಾಜ್ಯದ ಯಾವ ಜನ ನಾಯಿಗೂ ಕುಡ್ಸಲ್ಲ, ಮನುಷ್ಯಗೋಗ್ಲಿ ನಾಯಿ ಕೂಡ ಕುಡ್ಸಲ್ಲ. ಯಾಕೆ ಅಂದ್ರೆ ಇದು ಕರ್ನಾಟಕ ಮಾಡಲ್. ಕರ್ನಾಟಕದ ಮತದಾರ ಒಂದು ವೇಳೆ ಒಂದು ಕೆಲಸ ಮಾಡ್ಲಿಲ್ಲ ಅಂದ್ರೆ ಕತ್ತಿನ ಪಟ್ಟಿಗೆ ಕೈ ಹಾಕಿ ಕೇಳ್ತಾರೆ, ನೀನ್ ಯಾಕೆ ಕೆಲಸ ಮಾಡಿಲ್ಲ, ಮುಚ್ಕೊಂಡು ಕೆಲಸ ಮಾಡು, ಆಮೇಲೆ ಬಂದು ಓಟ್ ಕೇಳು ಅಂತಾರೆ. ಅಷ್ಟು ವಿದ್ಯಾವಂತರಿದ್ದಾರೆ, ಅಷ್ಟು ಜನ ಪದವೀಧರರಿದ್ದಾರೆ, ಅಷ್ಟು ಜನ ಉದ್ಯೋಗಿಗಳಿದ್ದಾರೆ. ಜೊತೆಗೆ ಕಂಪನಿಯನ್ನ ಕಟ್ಟಿ ನಿಮ್ಮಂತವ್ರಿಗೆ ಟ್ಯಾಕ್ಸ್ ಕೊಟ್ಟು ನಿಮ್ಮ ಸರ್ಕಾರವನ್ನು ನಡೆಸಿ ಅಂತ ಹೇಳೋ ತಾಕತ್ತು ಕರ್ನಾಟಕ ಜನರಿಗಿದೆ. ಇದು ಕರ್ನಾಟಕ ಮಾಡಲ್ ಅಂದ್ರೆ that is Karnataka model. ನಿಮ್ ತರ ತಿನ್ನಕನ್ನ ಇಲ್ದಲೆ ಕೂಲಿ ಮಾಡ್ಲಿಕ್ಕೆ ಬೇರೆ ರಾಜ್ಯಕ್ಕೆ ಹೋಗುವಂತ ಸ್ಥಿತಿಯಲ್ಲಿ ಕರ್ನಾಟಕ ಇಲ್ಲ. ಕರ್ನಾಟಕ ಒಂದೇ ಅಲ್ಲ, ತಮಿಳುನಾಡು ಇಲ್ಲ, ಆಂಧ್ರ ಪ್ರದೇಶ ಇಲ್ಲ, ಅಥವಾ ನಮ್ಮ ಕೇರಳ ಇಲ್ಲ.
ತಿನ್ನ ಅನ್ನಕ್ಕೋಸ್ಕರ ಕೂಲಿ ಮಾಡ್ತಕ್ಕಂಥ ಸ್ಥಿತಿ ಇರೋದು. ಕೂಲಿ ಮಾಡ್ಲಿಕ್ಕೆ ಅಲ್ಲಿಂದ ಉತ್ತರ ಭಾರತದಿಂದ ದಕ್ಷಿಣ ಭಾರತಕ್ಕೆ ಬರ್ತಾ ಇರೋದು ನಿಮ್ಮ ರಾಜ್ಯಗಳಲ್ಲಿ. ನೀವು ಮೊದಲು ಅದನ್ನ ಸರಿ ಮಾಡಿ. ಕುಡಿಯಕ್ಕೆ ಸರಿಯಾಗಿ ಬಂದರ್ ನಗರದವ್ರಿಗೆ ನೀರನ್ನ ಕೊಡಿ, ಕೊಳಕು ನೀರಿಂದ ಮುಕ್ತಿಯನ್ನ ಕಾಣಿಸಿ. ಹಚ್ಚ ನಗರದವ್ರಿಗೆ ದಿನನಿತ್ಯ ಕುಡಿಯುವ ನೀರನ್ನ ಕೊಡಿ. ಈಗ ಯಾವ ಯೋಜನೆ ಅಂತಂದಿದ್ದೀರಲ್ಲ ನಿಮ್ಮ ಮೋದಿಕಾ ಗ್ಯಾರಂಟಿಯಲ್ಲಿ, ಕೊನೆ ಪಕ್ಷ ಆ ಒಂದು ಗ್ಯಾರಂಟಿಲಾದ್ರೂ ಅವ್ರಿಗೆ ಶುದ್ಧ ಕುಡಿಯುವ ನೀರನ್ನ ಕೊಡಿ ಸ್ವಾಮಿ. ಪ್ರತಿನಿತ್ಯ ನೀರನ್ನ ಬಿಡಿ, ಒನ್ ಟೈಮ್ ಪ್ರತಿನಿತ್ಯ 1 ಅವರ್ ಆದ್ರೂ ಕೂಡ ಕುಡಿಯೋ ನೀರನ್ನ ಅವ್ರಿಗೆ ಕೊಡಿ. ಕೊನೆ ಪಕ್ಷ ಅಷ್ಟು ಆಗ್ಲಿಲ್ಲ ನಿಮ್ ಕೈಲಿ, ಇದೇ ನಮ್ಮ ಕರ್ನಾಟಕದ ಟ್ಯಾಂಕರ್ಗಳು ಹೇಳ್ತಿರಲ್ಲ, ಅದೇ ಟ್ಯಾಂಕರ್ಗಳನ್ನ ನೀವಲ್ಲಿ ಒಂದು 10 ಟ್ಯಾಂಕರ್ನ ಪರ್ಚೇಸ್ ಮಾಡಿ ಅಲ್ಲಿ ನಗರಗಳಿಗೆ ಆ ಟ್ಯಾಂಕರ್ನಾದ್ರೂ ಕೊನೆ ಪಕ್ಷ ಕುಡಿಯೋ ನೀರನ್ನು ಕೊಡಿ, ಟ್ಯಾಂಕರ್ ಸಿಟಿನಾದ್ರೂ ಮಾಡಿ. ಆದ್ರೆ ಆ ಒಂದು ಕೊಳಕು ನೀರನ್ನ ಕೊಟ್ಟು ಕರ್ನಾಟಕದಲ್ಲಿ ಬಂದು ಮೀಸೆ ತಿರುಗಬೇಡಿ ನೀವು. ನೀವು ಮಾಡೋದೇ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನಂಗೆ ನಿಮ್ಮ ಮಾಡಲ್ ನಿಮಗೆ ಗೊತ್ತಿದೆ, ನಿಮ್ಮ ಮಾಡಲ್ ಎಷ್ಟಿದೆ. ಟ್ರಂಪ್ ಬಂದಾಗ ಯಾಕೆ ನೀವು ಸ್ಲಮ್ಮಿಗೆ ಗೋಡೆ ಕಟ್ಸಿದ್ರಿ? ಈಗಲೂ ನಿಮ್ಮ ರಾಜ್ಯದಲ್ಲಿ ಎಷ್ಟು ಸ್ಲಮ್ ಇದಾವೆ, ಎಷ್ಟು ಅಸಹ್ಯವಾಗಿದೆ ಗುಜರಾತ್ ಸಿಟಿಗಳು, ಅಹಮದಾಬಾದ್ ಸಿಟಿ ಎಷ್ಟು ಅಸಹ್ಯವಾಗಿದೆ, ಅಹಮದಾಬಾದ್ ರೈಲ್ವೆ ಮಾರ್ಗ ಎಷ್ಟು ಅಸಹ್ಯವಾಗಿದೆ, ರೈಲ್ವೆ ಸ್ಟೇಷನ್ ಎಷ್ಟು ಅಸಹ್ಯವಾಗಿದೆ, ಅಕ್ಕಪಕ್ಕ ಎಷ್ಟು ಕೊಳಕು ಬಿದ್ದು ನಾರ್ತಾ ಇದೆ, ಅದು ನಿಮಗೂ ಗೊತ್ತಿದೆ, ಇಡೀ ದೇಶಕ್ಕೂ ಗೊತ್ತಿದೆ. ನೀವು ಇಲ್ಲಿ ಬಂದು ನಾನು ಗುಜರಾತ್ ಮಾಡಲ್ ಮಾಡ್ತೀನಿ ಅಂತ ದಯವಿಟ್ಟು ನಮ್ಮ ರಾಜ್ಯಕ್ಕೆ ಗುಜರಾತ್ ಮಾಡಲ್ ಮಾಡಬೇಡಿ. ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಶೇರ್ ಕೊಟ್ಬಿಡಿ ಸಾಕು. ನಾವು ನಮ್ಮ ರಾಜ್ಯವನ್ನ ಇಡೀ ದೇಶದಲ್ಲೇ ಮಾದರಿಯಾಗಿ ನಮ್ಮ ರಾಜ್ಯ ರೂಪುಗೊಳ್ಳುತ್ತೆ. ಕೇವಲ ರಾಜಕಾರಣಕ್ಕೋಸ್ಕರ ನಮ್ಮ ನಾಡಲ್ಲಿ ಬಂದು ನಮ್ಮ ಮತದಾರರ ಹತ್ರ ಮತವನ್ನ ಕೇಳ್ತಾ ನಮ್ಮ ರಾಜ್ಯದ ನಮ್ಮ ಜಿಲ್ಲೆಗಳಿಗೆ ಈ ತರ ಟ್ಯಾಂಕರ್ ಸಿಟಿ, ಆ ಸಿಟಿ, ಈ ಸಿಟಿ ಅಂತ ಹೇಳ್ತಕ್ಕಂಥ ಮೋದಿಯವರ ಈ ವಾದ ಎಷ್ಟು ಸರಿ? ನಿಜವಾಗ್ಲೂ ಗುಜರಾತ್ ಮಾಡಲ್ ಬೇರೆದಕ್ಕೆ ಮಾಡಲಾಗುವಷ್ಟು ಸುಂದರವಾದಂತ ನಗರವನ್ನು ಇವರು ನಿರ್ಮಾಣ ಮಾಡಿದ್ದಾರಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.